ಏನು ಪ್ರಾಬ್ಲಮ್ ಇಲ್ಲ ನೋಡಿ. ನೋಡಿ, ತೇಟ್ಲವನ್ನು ಕಟ್ಟಿ ಆಯಿತು. ಕೆಲವು ಮಳೆ ಸ್ಟಾರ್ಟ್ ಆಯಿತು, ಕೊಡೆ ತಂದ ಕಾರಣ ಆಯಿತು. ಕಷಾಯ ಹೇಗಿತ್ತು?
ಇದು ಅಮಾವಾಸ್ಯೆ ದಿನದ ವಿಡಿಯೋ. ನಿನ್ನೆ ನಾವು ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೆತ್ತೆಯನ್ನು ತಂದೆವು. ಕೆತ್ತೆ ತಂದಾದ ಮೇಲೆ ಇಲ್ಲಿ ಮೆತ್ತೆ ಗಂಜಿ ಮಾಡಲಿಕ್ಕೆ ಮೊದಲಿಗೆ ಅಕ್ಕಿಯನ್ನು ತೊಳೆದು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಉಪ್ಪು ಹಾಕಿ ನಾನು ಬೇಯಿಸಲಿಕ್ಕಿಟ್ಟೆ. ಮತ್ತು ಕಾಯಿ ಹಾಲು, ಬೆಲ್ಲ ಅದನ್ನೆಲ್ಲ ಹಾಕಿ ಮೆತ್ತೆ ಗಂಜಿ ರೆಡಿ ಮಾಡಿದೆ. ಹಾಗೆ ಇವಾಗ ಇಲ್ಲಿ ಕಷಾಯ ಮಾಡಲಿಕ್ಕೆ ನಾನು ಈ ಕೆತ್ತೆಯನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದರ ಹೊರಗಿನ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಮರದಿಂದ ಕೆತ್ತೆಯನ್ನು ತೆಗೆಯುವಾಗ ನಾವು ಕಬ್ಬಿಣದ ಯಾವುದೇ ವಸ್ತುವನ್ನು ಉಪಯೋಗಿಸಿ ತೆಗಿಬಾರ್ದು. ಕಲ್ಲಿನಲ್ಲಿ ಜಜ್ಜಿ ಅದನ್ನು ತೆಗಿಬೇಕು. ಜಾನವರು ಹಾಗೇನೆ ತೆಗೆದಿದ್ರು. ಹಾಗೆ ಇವಾಗ ಅದರ ಹೊರಗಿನ ಸಿಪ್ಪೆ ನಾನಿಲ್ಲಿ ಒಂದು ಸ್ಪೂನ್ನ ಸಹಾಯದಿಂದ ತೆಗಿತಾ ಇದ್ದೇನೆ. ಇದರ ವಿಶೇಷತೆ ಏನೆಂದರೆ, ಈ ಕೆತ್ತೆಯನ್ನು ತೆಗೆಯುವಾಗ ನಾವು ಕಬ್ಬಿಣದ ಯಾವುದೇ ವಸ್ತುವನ್ನು ಉಪಯೋಗಿಸಬಾರದು. ಮರದಿಂದ ತೆಗೆಯುವಾಗ ಕೂಡ ಹಾಗೆ ನಾವು ಕಲ್ಲಿನಿಂದ ಜಜ್ಜಿ ಅದರ ಕೆತ್ತೆಯನ್ನು ತೆಗಿಬೇಕು. ಆಮೇಲೆ ಅದರ ಹೊರಗಿನ ಸಿಪ್ಪೆಯನ್ನು ಕೂಡ ಹಾಗೆ ಒಂದು ಸ್ಪೂನ್ನ ಸಹಾಯದಿಂದ ಅಥವಾ ಗೆರಟೆಯ ತುಂಡಿನಿಂದ ತೆಗಿಬೇಕು. ನಾನಿಲ್ಲಿ ಒಂದು ಸ್ಪೂನನ್ನು ಉಪಯೋಗಿಸಿ ಅದನ್ನು ತೆಗೆದು ಕ್ಲೀನ್ ಮಾಡಿದೆ. ಆಮೇಲೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಾಳುಮೆಣಸು ಹಾಗೂ 5-6 ಬೆಳ್ಳುಳ್ಳಿ ಹೆಸಲನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಅಂದರೆ ಕಷಾಯ ರೆಡಿ ಮಾಡಿದೆ. ಈ ಸಲ ನಾನು ಸ್ವಲ್ಪ ದಪ್ಪವಾಗಿಯೇ ಇದರ ಕಷಾಯವನ್ನು ರೆಡಿ ಮಾಡಿದೆ. ಅರ್ಧ ಗ್ಲಾಸ್ ಕುಡಿಯುವುದರ ಬದಲು ಕಾಲು ಕಾಲು ಗ್ಲಾಸ್ ಆಗುವಷ್ಟೇ ನಾನು ಇದರ ಕಷಾಯವನ್ನು ರೆಡಿ ಮಾಡಿದೆ.
vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ಎದ್ದು ಇವತ್ತು ಆಟಿಯ ಕಷಾಯ ಕುಡ್ದಾಯಿತು. ಬೆಳಿಗ್ಗೆನೇ 5 ಗಂಟೆಗೆ ಹೋಗಿ ಕೆತ್ತೆಯನ್ನು ತಂದು ಅದರ ಕಷಾಯವನ್ನು ರೆಡಿ ಮಾಡಿ ಕುಡ್ದಾಯಿತು. ಹಾಗೆಯೇ ಮೆತ್ತೆ ಗಂಜಿ ಕೂಡ ಇವಾಗ ರೆಡಿ ಆಯಿತು. ಇನ್ನು ಕಷಾಯ ಕುಡಿದು 1 ಗಂಟೆ ಆದಮೇಲೆ ಮೆತ್ತೆ ಗಂಜಿ ತಿನ್ನಬೇಕು. ಅದಕ್ಕಿಂತ ಮೊದಲು ಏನು ತಿನ್ನಲಿಕ್ಕಿಲ್ಲ. ಅಂದರೆ ಕಷಾಯದ ಪವರೆಲ್ಲ ನಮ್ಮ ಬಾಡಿಯೊಳಗೆ ಸಿಗಬೇಕು, ಆಮೇಲೆ ನಾವು ಮೆತ್ತೆ ಗಂಜಿಯನ್ನು ತಿನ್ನಬೇಕು. ಮೆತ್ತೆ ಗಂಜಿಯನ್ನು ಕೂಡ ರೆಡಿ ಮಾಡಿ ಇಟ್ಟಾಯಿತು. ಹಾಗೆ ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಲು ಕರೀತೇವೆ. ಆಮೇಲೆ ಹಾಲು ಕರೆದು ಬಂದು ಮೆತ್ತೆ ಗಂಜಿಯನ್ನು ತಿಂತೇವೆ. ಇನ್ನೂ ಯಾರು ನನ್ನ ಚಾನಲನ್ನು subscribe ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, support ಮಾಡಿ. ಬನ್ನಿ, ಇವಾಗ ಇವತ್ತಿನ ವೀಡಿಯೋನು ಕಂಟಿನ್ಯೂ ಮಾಡೋಣ. ನೋಡಿ, ಕಷಾಯ ಕುಡಿದು ಇವಾಗ 1 ಗಂಟೆ ಆಗ್ತಾ ಬಂತು. ಹಾಗೆ ಇಲ್ಲಿ ಮೆತ್ತೆ ಗಂಜಿ ತಿಂತಾ ಇದ್ದಾಳೆ. ಪೂಜೆಗೆ ಹೋಗಲಿಕ್ಕೆ ಕೂಡ ಅವಳಿಗೆ ಟೈಮ್ ಆಯಿತು. ಜಾನ್ ಮತ್ತು ನಾನು ನಿನ್ನೆ ಸಾಯಂಕಾಲ ಹೋಗಿದ್ದೆವು. ಹಾಗಾಗಿ ಅವಳು ಸ್ವಲ್ಪ ಬೇಗನೆ ತಿಂತಾ ಇದ್ದಾಳೆ. ಹೇಗುಂಟ? ಹೇಗಾಗಿದೆ ಮೆತ್ತೆ ಗಂಜಿ? ಸೂಪರಾಗಿದೆ. ಕಷಾಯ ಹೇಗಿತ್ತು? <laughs> ನನಗೆ ಒಳ್ಳೆಯದಾಯಿತು, ಕುಡ್ದದ್ದೇ ಗೊತ್ತಾಗಲಿಲ್ಲ. ಈ ಸಲ ಸ್ವಲ್ಪ ಮಾಡಿದ್ದು ಸ್ಟ್ರಾಂಗಾಗಿ. ಕಳೆ ಸಾರಿ ಎಲ್ಲ ತೆಳು ಮಾಡಿ ಅರ್ಧರ್ಧ ಗ್ಲಾಸ್ ಕೊಡ್ತಿದ್ದೆ ಅಲ್ವಾ, ಈ ಸಲ ಸ್ಟ್ರಾಂಗ್ ಮಾಡಿದೆ, ಸ್ವಲ್ಪ ಮಾಡಿದೆ. ಗಂಜಿ ಒಳ್ಳೆದುಂಟಲ್ಲ. ಇವಾಗ ಹಾಲು ಕರೆದಾಯಿತು. ಹಾಲು ಕರೆದು ಇವಾಗ ಡೈರಿಗೆ ಹಾಲು ಹಾಕಲಿಕ್ಕೆ ಜಾನ್ ಅವರು ಕೊಂಡೋದ್ರು. ಹಾಗೆ ನಾನು ಇವಾಗ ಇಲ್ಲಿ ಟೀ ಮಾಡ್ತೇನೆ. ಟೀ ಮಾಡಿ ಮತ್ತೆ ನಾವು ಮೆತ್ತೆ ಗಂಜಿಯನ್ನು ತಿಂತೇವೆ.
ಕೆತ್ತೆ ಮರದಿಂದ ನೋಡಿ ಎಷ್ಟು ಕೆತ್ತೆ ತೆಗೆದಿದ್ದಾರೆ, ಎಷ್ಟು ದೊಡ್ಡ ಮರ.
ನೋಡಿ, ಕಷಾಯ ಕುಡ್ದಾದ್ಮೇಲೆ ಇವಾಗ ಜಾನ್ ಕೂಡ ಮೆತ್ತೆ ಗಂಜಿಯನ್ನು ತಿಂತಾ ಇದ್ದಾರೆ. ಬಿಸಿ ಉಂಟಾ? ಬೆಲ್ಲ ಸಾಕಾಗಿದೆ?
ಸಾಕು ಸಾಕು.
ಮನ್ವಿತ ಸೂಪರ್ ಆಗಿದೆ ಅಂತ ಹೇಳಿದ್ಲು.
ಅವಳ್ದಾಯ್ತಾ?
ಅವಳು ಹೋದ್ಲು. ನಾನು ಕೂಡ ತಿಂತೇನೆ. ಬೆಳಗ್ಗಿಂದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಇವಾಗ ನಾವು ಹುಲ್ಲು ತರಲಿಕ್ಕೆ ಹೊರಟಿದ್ದೇವೆ. ಮೋಡ ಕೂಡ ಇದೆ, ಹಾಗೆ ಬೇಗನೆ ಹೋಗಿ ಹುಲ್ಲು ತರ್ತೇವೆ. ಜಾನ್ ಸ್ಕೂಟಿ ತಗೊಂಡು ಹೊರಟರು, ನಾನು ಕೂಡ ಹೋಗ್ತೇನೆ ಸ್ಕೂಟಿಯಲ್ಲಿ.
ಹುಲ್ಲು ತೆಗಿಬಲ್ಲಿಗೆ ರೀಚ್ ಆದೆವು ನಾವು. ಇನ್ನು ಬೇಗನೆ ಹುಲ್ಲು ಕೊಯ್ತೇವೆ. ಇವತ್ತು ಎಲ್ಲಿ ಹುಲ್ಲು ಕೊಯ್ಯೋದು, ಇಲ್ಲಿ ಸ್ವಲ್ಪ ಬಾಕಿ ಉಳಿದಿದೆ. ಅಲ್ಲಿ ಅದು ಕಂಪ್ಲೀಟ್ ಆಯಿತು, 2 ದಿವಸ ತೆಗೆದು ಹುಲ್ಲು ಕೊಯ್ದಾಯಿತು. ಇವಾಗ ಗೋಣಿಯಲ್ಲಿ ತುಂಬಿಸ್ತಾ ಇದ್ದಾರೆ. ಒಂದು ಗೋಣಿಯಲ್ಲಿ ತುಂಬಿಸಿ ಆಯಿತು, ಇದು ಎರಡನೇ ಗೋಣಿ. ನೋಡಿ, ಎರಡನೇ ಗೋಣಿ ಫುಲ್ಲಾಗಿ ಅಷ್ಟು ಹುಲ್ಲು ಉಳಿಯಿತು. ಇನ್ನು ಅದನ್ನು ಕೊಂಡೋಗಿ ಮನೆಗೆ ಹಾಕಿ ಇನ್ನೊಂದು ಗೋಣಿ ಇಟ್ಕೊಂಡು ಬಂದರೆ ಇನ್ನೊಂದು ಗೋಣಿ ಕೂಡ ಕೊಂಡೋಗ್ಬೋದು. ಹಾಗೆ ಇವಾಗ ಇದಕ್ಕೆ ಭರ್ತಿ ಮಾಡಲಿಕ್ಕೆ ಇನ್ನು ಸ್ವಲ್ಪ ಹುಲ್ಲು ಕೊಯ್ತೇನೆ. ಅಲ್ಲಿ ಸ್ವಲ್ಪ ಹುಲ್ಲು ಉಳಿದಿದೆ, ಅದನ್ನು ಬೇಗ ನಾನು ಕೊಯ್ತೇನೆ. ಕೊಯ್ದ ಹುಲ್ಲು ಸ್ವಲ್ಪ ಜಾಸ್ತಿ ಆದ ಕಾರಣ ಜಾನ್ ಅವರು ಗೋಣಿ ಹಿಡ್ಕೊಂಡು ಮತ್ತೆ ಬರಬೇಕಾಯಿತು. ಇಲ್ಲ ಇದ್ದರೆ ಇವಾಗ ಮನೆಗೆ ಹೋಗ್ಬೋದಿತ್ತು. ಹಾಗೆಯೇ ತುಂಬ ಜೋರು ಮೋಡ ಕೂಡ ಆಗಿದೆ, ಸ್ವಲ್ಪ ಮಳೆ ಕೂಡ ಬಂತು. ಇನ್ನು ಹುಲ್ಲು ಕೊಯ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಹುಲ್ಲು ಕೊಯ್ದೆ, ಇನ್ನು ಸಾಕು, ಮಳೆ ಬರ್ತಾ ಇದೆ. ಬರದೇ ಇರ್ತಿದ್ರೆ ಈಗ ಒಂದು ಗೋಣಿ ಫುಲ್ ಆಗುವ ತನಕ ಹುಲ್ಲು ಕೊಯ್ಬೋದಿತ್ತು. ಆದರೆ ಇನ್ನು ಕೊಯ್ಲಿಕ್ಕೇನೆ ಆಗೋದಿಲ್ಲ, ಮಳೆ ಕೂಡ ಜೋರು ಬಂತು. ನೋಡಿ, ಮಳೆ ಸ್ಟಾರ್ಟ್ ಆಯಿತು. ಕೊಡೆ ತಂದ ಕಾರಣ ಆಯಿತು. ಹುಲ್ಲು ಕೊಯ್ಲಿಕ್ಕೆ ಬರುವಾಗ ಯಾವಾಗಲೂ ಕೊಡೆ ತರ್ತೇವೆ. ಕತ್ಲೆನೇ ಆಗಿದೆ. ಮೋಡ ನೋಡಿ ಎಷ್ಟು ಜೋರಿದೆ ಅಂತೇಳಿ. ಮಳೆಗೆ ಕೊಡೆ ಹಿಡಿದುಕೊಂಡು ನಡ್ಕೊಂಡು ಹೋಗ್ತಾ ಇದ್ದೇನೆ. ಸ್ಕೂಟಿಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ನಡ್ಕೊಂಡೇ ಹೋಗ್ತೇನೆ. ಜಾನ್ ಅವರು ಹುಲ್ಲು ತುಂಬಿಸಿ ಬರ್ತೇನೆ ಅಂತ ಹೇಳಿದರು. ನಾನಿವಾಗ ನಡ್ಕೊಂಡು ಹೋಗೋದು. ತೋಟಕ್ಕೆ ಹೋಗಿ ಹುಲ್ಲು ಕೊಯ್ದಾಗುವಾಗ ಮಳೆ ಬಂತು. ಆದರೆ ಅಲ್ಲಿಂದ ನಾನು ಮತ್ತೆ ನಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬರುವಾಗ ಮಳೆ ನಿಂತಿತ್ತು. ಇವಾಗ ಮನೆಗೆ ಬಂದು ಇನ್ನು ನನಗೆ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಹಾಗೆ ಇವತ್ತು ನಾನು ತೇಟ್ಲದ ರೆಸಿಪಿಯನ್ನು ಮಾಡ್ತೇನೆ. ಈ ಆಟಿ ತಿಂಗಳಲ್ಲಿ ಇದರ ಪದಾರ್ಥವನ್ನು ಒಮ್ಮೆ ಆದರೂ ಮಾಡಿ ತಿನ್ನಲೇಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಅದೇ ರೀತಿ ಸೊಪ್ಪಲ್ವ, ತುಂಬ ಒಳ್ಳೆಯದಾಗ್ತದೆ. ತೇಟ್ಲ ಅಂದರೆ ಕೆಸುವಿನ ಎಲೆಯಿಂದ ಮಾಡೋದು. ಹಾಗೆ ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಹಾಗೆ ಕೆಸುವಿನ ಎಲೆಯನ್ನು ನಿನ್ನೆನೇ ತಂದಿಟ್ಟಿದ್ದೇವೆ, ಯಾಕೆಂದರೆ ಅದು ಕಟ್ಟಬೇಕಿದ್ರೆ ಸ್ವಲ್ಪ ಬಾಡಬೇಕು, ಬಾಡಿದರೆ ಮಾತ್ರ ಅದನ್ನು ಕಟ್ಟಲಿಕ್ಕಾಗ್ತದೆ. ಹಾಗೆ ಅದು ಇವಾಗ ಬಾಡಿದೆ. ಹಾಗೆ ಸೌತೆಕಾಯಿಯನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ಹಲಸಿನ ಬೀಜವನ್ನು ಕಟ್ ಮಾಡಿ ಅದರ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಅದನ್ನು ಕೂಡ ರೆಡಿ ಮಾಡಬೇಕು. ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ.
ನೋಡಿ, ನಾನು ಎಷ್ಟು ಹಲಸಿನ ಬೀಜ ತೊಗೊಂಡಿದ್ದೇನೆ. ಇವಾಗ ಹಲಸಿನಕಾಯಿ ಕೂಡ ಮುಗೀತು, ಅದೇ ರೀತಿ ಹಲಸಿನ ಬೀಜ ಕೂಡ ಮುಗೀತು. ಇನ್ನು ಸ್ವಲ್ಪ ಇದೆ. ಹಾಗೆ ಹಲಸಿನ ಬೀಜ ಮುಗಿದ್ರೊಳಗೆ ಈ ತೇಟ್ಲ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ಇವತ್ತು ಮಾಡ್ತಾ ಇದ್ದೇನೆ. ಹಾಗೆ ಇದನ್ನು ಇವಾಗ ಗುದ್ದಿ ಇದರ ಸಿಪ್ಪೆಯನ್ನು ತೆಗೆದು ಆಮೇಲೆ ಇದನ್ನು ಸೌತೆಕಾಯಿಯ ಜೊತೆಗೆ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಸೌತೆಕಾಯಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇದನ್ನೊಂದು ಪಾತ್ರೆಗೆ ಹಾಕ್ತೇನೆ. ಹಾಗೆಯೇ ಹಲಸಿನ ಬೀಜವನ್ನು ಜಜ್ಜಿ ಅದರ ಸಿಪ್ಪೆಯನ್ನು ತೆಗೆದಿದ್ದೇನೆ. ಇದನ್ನು ಸೌತೆಕಾಯಿಯ ಜೊತೆಗೇನೆ ಹಾಕ್ತೇನೆ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಈಗ ನಾನು ಇದಕ್ಕೆ ಉಪ್ಪನ್ನು ಹಾಕುವುದಿಲ್ಲ. ಇದು ಸ್ವಲ್ಪ ಬೆಂದಾದ ಮೇಲೆ ಇದಕ್ಕೆ ಉಪ್ಪನ್ನು ಹಾಕ್ತೇನೆ. ಹಾಗೆ ಮುಚ್ಚಳ ಮುಚ್ಚಿ ಇದನ್ನು ಸಾಫ್ಟ್ ಆಗುವ ತನಕ ಬೇಯಿಸ್ಕೊಳ್ಳಿ. ತೇಟ್ಲ ಪದಾರ್ಥ ಮಾಡಲಿಕ್ಕೆ ಮೇಯ್ನಾಗಿ ಬೇಕಾಗಿರೋದು ನೋಡಿ ಕೆಸುವಿನ ಎಲೆ. ಇಲ್ಲೊಂದು 25 ಕೆಸುವಿನ ಎಲೆ ನಿನ್ನೆ ತಂದಿಟ್ಟದ್ದು. ಇದು ಕಟ್ಟಬೇಕಿದ್ರೆ ಸ್ವಲ್ಪ ಬಾಡಬೇಕು, ಹಾಗಾಗಿ ನಿನ್ನೆ ತಂದಿಟ್ಟದ್ದು ಇವತ್ತು ಚೆನ್ನಾಗಿ ಬಾಡಿದೆ. ಹಾಗೆ ಇವತ್ತು ಇದನ್ನು ಕಟ್ಟಲಿಕ್ಕೆ ಈಸಿ ಆಗ್ತದೆ. ಬನ್ನಿ ನೋಡೋಣ ಇದನ್ನು ಹೇಗೆ ಕಟ್ಟೋದು ಅಂತೇಳಿ. ಇದನ್ನು ಕಟ್ಟಿ ಆಗುವಾಗ ಅಲ್ಲಿ ಸೌತೆಕಾಯಿ ಹಾಗೂ ಹಲಸಿನ ಬೀಜ ಕೂಡ ಬೇಯ್ತದೆ. ಇದು ಎಲ್ಲ ರೆಡಿ ಆದಮೇಲೆ ಮತ್ತೆ ನಾನು ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಹಿಂಭಾಗದಲ್ಲಿರುವ ಈ ತೊಟ್ಟನ್ನೊಂದು ತೆಗಿಬೇಕಿಲ್ಲ, ಇಲ್ಲದ್ರೆ ಅದು ನಮಗೆ ರೋಲ್ ಮಾಡಲಿಕ್ಕೆ ಬರೋದಿಲ್ಲ. ಅದನ್ನು ತೆಗೆದಾದ್ಮೇಲೆ ಇದನ್ನು ರೋಲ್ ಮಾಡಬೇಕು. ನೋಡಿ, ಈ ಥರ ಕೈಯಲ್ಲಿಟ್ಟು ಮತ್ತೆ ರೋಲ್ ಮಾಡಲಿಕ್ಕಾಗ್ತದೆ. ನೋಡಿ, ಸಪೂರವಾಗಿ ಬರಬೇಕು ರೋಲ್. ನೋಡಿ, ಈ ಥರ ಕೆಲವರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ಯಾವ ವಿಧಾನದಲ್ಲಿ ಕೂಡ ಮಾಡ್ಬೋದು. ನೋಡಿ, ಈ ವಿಧಾನದಲ್ಲಿ ಕೂಡ ಮಾಡ್ಬೋದು. ಎಂಟರ ಹಾಗೆ ಬರ್ತದೆ ನೋಡಿ. ಇವಾಗ ಸೌತೆಕಾಯಿ ಹಾಗೂ ಹಲಸಿನ ಬೀಜ ಬೇಯಿಸ್ಲಿಕ್ಕೆ ಇಟ್ಟಿದೆ, ಬೆಂದಿದ ಅಂತ ನೋಡೋಣ. ಇನ್ನು ಕೂಡ ಬೇಯಲಿಕ್ಕಿದೆ, ಬೇಯಲಿಲ್ಲ. ಈಗ ನಾನು ಇದಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ತೇನೆ. ಉಪ್ಪು ಮತ್ತು ಬೆಲ್ಲವನ್ನು ಹಾಕ್ತೇನೆ. ಇನ್ನೂ ಕೂಡ ಇದು ಚೆನ್ನಾಗಿ ಬೇಯಲಿಕ್ಕಿದೆ, ಸಾಫ್ಟ್ ಆಗಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ಕೆಸುವಿನ ಎಲೆಯ ಗಂಟನ್ನು ಹಾಕೋದು. ನೋಡಿ, ಇವಾಗ ತೇಟ್ಲ ಪದಾರ್ಥ ಮಾಡಲಿಕ್ಕೆ ನಾನಿಲ್ಲಿ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ ಆ ಎಣ್ಣೆಗೆ ಒಂದು 8 ಒಣಮೆಣಸನ್ನು ಹಾಕಿದ್ದೇನೆ. ಇದಕ್ಕೆ ಬೇರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಲಿಕ್ಕಿಲ್ಲ, ಸಿಂಪಲಾಗಿ ಮಾಡೋದು. ನೋಡಿ, ಇವಾಗ ಮೆಣಸನ್ನು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಕ್ತೇನೆ, ಮತ್ತೊಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತೇನೆ. ನೋಡಿ, ಇದು ಇವಾಗ ಚೆನ್ನಾಗಿ ಫ್ರೈ ಆಯಿತು. ಇದನ್ನು ತೆಗಿತೇನೆ ನಾನು.
ಸಾಕು ಇದು. ನೋಡಿ, ಮೆಣಸು ಹಾಗೂ ಜೀರಿಗೆ ಕೊತ್ತಂಬರಿಯನ್ನು ಫ್ರೈ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಕಾಯಿ ತುರಿಯನ್ನು ಫ್ರೈ ಮಾಡಬೇಕು ಅಂತಿಲ್ಲ. ಇಲ್ಲಿ ಮಧ್ಯಮ ಗಾತ್ರದ ತೆಂಗಿನಕಾಯಿಯನ್ನು ತುರಿದು ತೊಗೊಂಡಿದ್ದೇನೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಸ್ವಲ್ಪ ಹುಣಸೆಹಣ್ಣು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಯಾಕೆಂದರೆ ನಾವು ಕೆಸುವಿನ ಎಲೆ ಹಾಕ್ತೇವೆ ಅಲ್ವಾ, ಸ್ವಲ್ಪ ತುರಿಕೆ ಇರ್ತದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತ ಇಲ್ಲ.
ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದೆ. ಇದು ಜಾಸ್ತಿ ನೈಸಾಗಿ ಗ್ರೈಂಡ್ ಆಗಬೇಕು ಅಂತ ಇಲ್ಲ.
ನೋಡಿ, ಇವಾಗ ಇದು ಬೇಯ್ತಾ ಬಂತು. ನೋಡಿ, ತೇಟ್ಲವನ್ನು ಕಟ್ಟಿ ಆಯಿತು. ಕೆಲವೊಂದು ದೊಡ್ಡ ಎಲೆದು ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಹಾಗೆಯೇ ಇದನ್ನು ಪದಾರ್ಥದಲ್ಲಿ ಹಾಕಿ ಅದು ಬೇಯ್ತಾ ಇರುವಾಗ ಕೆಲವೊಂದು ಬಿಡ್ತದೆ, ಬಿಟ್ಟರೂ ಕೂಡ ಏನಾಗೋದಿಲ್ಲ. ಹಾಗೆ ಇವಾಗ ಇದನ್ನು ನಾನು ಬೇಯಿಸಲಿಕ್ಕೆ ಹಾಕ್ತೇನೆ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಹಾಗೆ ಇವಾಗ ಕೆಸುವಿನ ಎಲೆಯ ಗಂಟನ್ನು ಹಾಕ್ತೇನೆ. ಇದು ಬೇಗನೆ ಬೇಯ್ತದೆ. ಹಾಗೆ ಇದು ಹಾಕಿದ ಮೇಲೆ ನಾವು ಸ್ವಲ್ಪ ನಿಧಾನವಾಗಿ ಸೌಟನ್ನು ಹಾಕಬೇಕು. ಜಾಸ್ತಿ ಫಾಸ್ಟಾಗಿ ಹಾಕಿದರೆ ಅದು ಕಟ್ಟ ಕಟ್ಟಿದ್ದು ಓಪನ್ ಆಗ್ತದೆ. ಓಪನ್ ಆದರೂ ಏನಾಗೋದಿಲ್ಲ, ಆದರೆ ಗಂಟು ಗಂಟಾಗಿ ಸಿಕ್ಕಿದರೆ ಒಳ್ಳೆಯದಾಗ್ತದೆ ಅಲ್ವಾ. ಹಾಗೆ ಇವಾಗ ಇದು ಸ್ವಲ್ಪ ಬೇಯಲಿ, ಆಮೇಲೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಮಸಾಲ ಈ ಥರ ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ. ತೆಟ್ಲ ಕೂಡ ಬೇಯ್ತಾ ಬಂತು. ಈ ಮಸಾಲವನ್ನು ಇದಕ್ಕೆ ಹಾಕ್ತೇನೆ. ತೆಳು ಮಾಡೋದು ಬೇಡ, ಸ್ವಲ್ಪ ದಪ್ಪವಾಗಿ ಇರಲಿ. ಇನ್ನು ಇದರಲ್ಲೇ ತೇಟ್ಲ ಕೂಡ ಚೆನ್ನಾಗಿ ಬೇಯ್ತದೆ. ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ, ಸಾಕು. ಈಗ ರುಚಿ ನೋಡಿಕೊಂಡು ಬೇಕಿದ್ರೆ ಉಪ್ಪನ್ನು ಕೂಡ ಹಾಕಬೇಕು. ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ಇನ್ನು ಇದರಲ್ಲೇ ತೇಟ್ಲ ಚೆನ್ನಾಗಿ ಬೇಯಲಿ, ಹಾಗೆ ಚೆನ್ನಾಗಿ ಕುದಿ ಕೂಡ ಬರಲಿ. ನೋಡಿ, ಇವಾಗ ಎಲ್ಲವೂ ಚೆನ್ನಾಗಿ ಬೆಂದಿತ್ತು, ಚೆನ್ನಾಗಿ ಕುದಿ ಕೂಡ ಬರ್ತಾ ಇದೆ. ಹಾಗೆಯೇ ಎಲೆ ಕೂಡ ನೋಡಿ, ಕೆಲವೊಂದು ಓಪನ್ ಆಗಿದೆ. ಕೆಲವರು ಹೇಳ್ತಾರೆ 7 ದಿವಸ ಎಲೆಯನ್ನು ಇಡಬೇಕು, ತುಂಬ ಚೆನ್ನಾಗಿ ಬಾಡ್ತದೆ ಅಂತೇಳಿ. ಆದರೆ ನಾವು 2 ದಿವಸ ಇಟ್ಟದ್ದು. 2 ದಿವಸ ಅಂದರೆ ನಿನ್ನೆ ತಂದದ್ದು, ಇವತ್ತು ಮಾಡಿದ್ದು. ಹಾಗಾಗಿ ಗಂಟು ಅಷ್ಟು ಟೈಟಾಗಿ ಹಾಕಲಿಕ್ಕೆ ಆಗಲಿಲ್ಲ. ಆದರೂ ಕೆಲವೊಂದು ಓಪನ್ ಆಗಿದೆ, ಕೆಲವೊಂದು ಓಪನ್ ಆಗಲಿಲ್ಲ. ಪರವಾಗಿಲ್ಲ, ಪದಾರ್ಥ ಅಂತೂ ಟೇಸ್ಟಾಗಿ ಸೂಪರ್ ಆಗ್ತದೆ. ಈ ಕಿಸುವಿನ ಎಲೆಯ ತೆಟ್ಲ ರೆಡಿ ಆಯಿತು. ನಾನೀಗ ಇದನ್ನು ಕೆಳಗಿಡ್ತೇನೆ, ಆಮೇಲೆ ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಇವಾಗ ಮೊದಲಿಗೆ ಬೆಳ್ಳುಳ್ಳಿ ಹಾಕ್ತೇನೆ. ಇವಾಗ ಸಾಸಿವೆ ಹಾಕ್ತೇನೆ, ಒಣಮೆಣಸು, ಕೊನೆಯದಾಗಿ ಕರಿಬೇವನ್ನು ಕೂಡ ಹಾಕಿದೆ. ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ಇವಾಗ ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ರುಚಿಯಾದ ತೇಟ್ಲ ಕೂಟು ರೆಡಿ ಆಯಿತು. ಕೆಸುವಿನ ಎಲೆಯ ಪದಾರ್ಥ ರೆಡಿ ಆಯಿತು.
ಇವಾಗ ಮಧ್ಯಾಹ್ನದ ಪದಾರ್ಥ ಆಯಿತು. ಇದು ಒಂದು ಮಳೆಗಾಲದಲ್ಲಿ ಮಾಡುವಂಥ ಅಡಿಗೆ. ಅದೇ ರೀತಿ ಹಳೆಯ ಕಾಲದ ಅಡಿಗೆ. ಹಳೆಯ ಕಾಲದಲ್ಲಿ ಪದಾರ್ಥಕ್ಕೆ ಏನಿಲ್ಲದಾಗ ಈ ಥರ ಒಂದು ಪದಾರ್ಥವನ್ನು ಮಾಡ್ತಾಯಿದ್ರು. ಹಾಗೆ ಟೇಸ್ಟ್ ಕೂಡ ತುಂಬ ಸೂಪರಾಗಿರ್ತದೆ. ಅದೇ ರೀತಿ ಈ ತಿಂಗಳಲ್ಲಿ ಅಂದರೆ ಆಟಿ ಸಮಯದಲ್ಲಿ ಇದನ್ನೆಲ್ಲ ತಿನ್ನಲೇಬೇಕು. ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿಂದರೆ ಒಳ್ಳೆಯದು. ನಮ್ಮ ಬಾಡಿ ಹೀಟಾಗಿರ್ತದೆ. ಹಾಗಾಗಿ ತಂಪಾಗಿರಿಸಲಿಕ್ಕೆ ಅದನ್ನೆಲ್ಲ ನಾವು ತಿನ್ನಬೇಕು. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ 3:30 ಆಗ್ತಾ ಬಂತು. ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ದನ ಇವಾಗ ಹೊರಗಡೆ ಇದೆ, ಅದನ್ನು ಇವಾಗ ತರ್ತೇನೆ. ದನವನ್ನು ತಂದು ಅದಕ್ಕೆ ನೀರೆಲ್ಲ ಇಟ್ಟು ಮತ್ತೆ ಹಿಂಡಿಯನ್ನು ಕೂಡ ಇಟ್ಟು ಹಾಲು ಕರೀಲಿಕ್ಕಿದೆ. ಹಾಗೆ ಬೇಗನೆ ಹೋಗಿ ದನವನ್ನು ತರ್ತೇನೆ. ಇವತ್ತು ಬೆಳಗ್ಗಿಂದಲೇ ಚೆನ್ನಾಗಿ ಬಿಸಿಲು, ಕೆಲವೊಮ್ಮೆ ಮೋಡ ಆಗ್ತದೆ, ಸಣ್ಣ ಮಳೆ ಬರ್ತದೆ, ಆದರೆ ಚೆನ್ನಾಗಿ ಬಿಸಿಲಿದೆ. 3 ದಿನದ ಬಟ್ಟೆ ಎಲ್ಲ ಒಣಗಿತು. ಹಾಗೆ ಇವಾಗ ಮತ್ತೆ ಸ್ವಲ್ಪ ಮೋಡ ಆಗಿದೆ, ಬೇಗನೆ ಹೋಗಿ ದನವನ್ನು ತರ್ತೇನೆ. ಕರುಗಳನ್ನು ಮತ್ತೆ ತರೋದು ಸಾಯಂಕಾಲ. ಇವಾಗ ಹಾಲು ಕರೀಲಿಕ್ಕಿದೆ ಅಲ್ವಾ, ಹಾಗೆ ದನವನ್ನು ಬೇಗನೆ ತರ್ತೇನೆ. ಬಾ ಕುಡಿ, ಅಕ್ಕಚ್ಚಿ ಕುಡಿ, ಬಾ ಬಾ ಕುಡಿ ಕುಡಿ. ಇವಾಗ ದನವನ್ನು ತಂದಾಯಿತು. ಕರುಗಳನ್ನು ಮತ್ತೆ ಸಾಯಂಕಾಲ ತರೋದು. ಈಗ ಹಾಲು ಕರೀಲಿಕ್ಕಿದ್ದ ಕಾರಣ ಬೇಗನೆ ತಂದೆ. ಇನ್ನು ಅದಕ್ಕೆ ಹಿಂಡಿಯನ್ನಿಟ್ಟು ಹಾಲು ಕರೀತೇನೆ. ನೋಡಿ, ಹಿಂಡಿಯನ್ನೆಲ್ಲ ಹಾಕಿ ರೆಡಿ ಮಾಡಿ ಆಯಿತು. ಇನ್ನು ಹಾಲು ಕರೀತೇನೆ. ಇವಾಗ ಹಾಲು ಕರೆದಾಯಿತು. ಹಾಗೆಯೇ ಇವಾಗ ಸಾಯಂಕಾಲಕ್ಕೆ ಟೀ ಮಾಡ್ತೇನೆ. ಟೀಗೆ ಏನಾದರೂ ತಿಂಡಿ ಬೇಕು ಅಂತೇಳಿ ಇವತ್ತು ನಾನು ಸ್ಪೆಷಲ್ ದೋಸೆ ಮಾಡ್ತಾ ಇದ್ದೇನೆ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗಿರ್ಬೋದು ಯಾವುದರ ದೋಸೆ ಅಂತೇಳಿ. ಇದು ತಜಂಗು ಸೊಪ್ಪಿನ ದೋಸೆ. ನೋಡಿ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿದೆ. ನೋಡಿ, ಎಷ್ಟು ಒಳ್ಳೆ ಕಲರ್ ನೋಡಿ. ಕಲರ್ ನೋಡುವಾಗಲೇ ಖುಷಿ ಆಗ್ತದೆ. ಹಾಗೆ ಇವಾಗ ಟೀ ಮಾಡ್ತೇನೆ. ಅಷ್ಟೊತ್ತಿಗೆ ಜಾನ್ ಅವರು ಡೈರಿಗೆ ಹಾಲನ್ನು ಹಾಕಿ ಕೂಡ ವಾಪಸ್ ಬರ್ತಾರೆ. ಹಾಗೆ ಅವರಿಗೆ ಬಿಸಿ ಬಿಸಿ ಟೀ ಆಗಬೇಕು, ಹಾಗಾಗಿ ಅವರು ಬರುವ ಹೊತ್ತಿಗೆನೇ ಮಾಡೋದು.
ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಹಚ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಎದ್ದೇಳ್ತದೆ ಕೂಡ, ಏನು ಪ್ರಾಬ್ಲಮ್ ಇಲ್ಲ ನೋಡಿ, ಏನು ಕಷ್ಟ ಇಲ್ಲ ಇದನ್ನು ಎಬ್ಬಿಸಲಿಕ್ಕೆ ಕೂಡ. ಇವಾಗ ನೋಡಿ, ದೋಸೆ ರೆಡಿ ಆಯಿತು, ಸೂಪರ್ ಆಗಿದೆ. ಕಲರ್ ನೋಡುವಾಗಲೇ ತಿನ್ನುವಂತಾಗ್ತದೆ, ಅಷ್ಟು ಚೆನ್ನಾಗಿದೆ. ಅದೇ ರೀತಿ ಟೇಸ್ಟ್ ಕೂಡ ಸೂಪರ್ ಆಗಿದೆ. ನಾನೊಂದು ಟೇಸ್ಟ್ ನೋಡಿದೆ. ಹಾಗೆಯೇ ನನಗೆ ಬ್ಲ್ಯಾಕ್ ಟೀ ಕೂಡ ರೆಡಿ ಇದೆ. ಇನ್ನು ದೋಸೆಯನ್ನು ತಿಂತೇನೆ. ಜಾನ್ ಮನ್ವಿತಾ ಅತ್ತೆಯವರಿಗೆ ಎಲ್ಲ ಮಾಡಿಕೊಟ್ಟಾಯಿತು. ಇವಾಗ ಕೊನೆಯದಾಗಿ ನನಗೆ. ಹಾಗೆ ನಾನಿವಾಗ ದೋಸೆ ಹಾಗೂ ಬ್ಲ್ಯಾಕ್ ಟೀಯನ್ನು ಕುಡಿತೇನೆ. ಇದರ ಶಾರ್ಟ್ ವಿಡಿಯೋವನ್ನು ನಾಳೆ ಮಧ್ಯಾಹ್ನ ಅಪ್ಲೋಡ್ ಮಾಡ್ತೇನೆ. ನೀವು ಅಲ್ಲಿ ನೋಡಿ support ಮಾಡಿ. ಜಾಸ್ತಿ ಶಾರ್ಟ್ ವಿಡಿಯೋವನ್ನು ಬೇರೆಯವರಿಗೆ ಕೂಡ ನೀವು ಶೇರ್ ಮಾಡಿ. ನಾನು ಶಾರ್ಟ್ ವಿಡಿಯೋದಲ್ಲಿ ತುಂಬಾ ಒಳ್ಳೆಯದಾಗಿರುವ recipe ವಿಡಿಯೋಸನ್ನು ಹಾಕ್ತಾ ಇರ್ತೇನೆ. ಅಲ್ಲಿ ನೋಡಿ ನೀವು ಅದನ್ನು ಬೇರೆಯವರಿಗೆ ಶೇರ್ ಮಾಡಿ, support ಮಾಡಿ. ಹಾಗೆ ತುಂಬಾ ಖುಷಿ ಆಗ್ತದೆ, ವೈರಲ್ ಆಗ್ತದೆ ಕೆಲವೊಂದು ವಿಡಿಯೋಸ್, ಶಾರ್ಟ್ ವಿಡಿಯೋ. ಹಾಗೆ ಇನ್ನೂ ಕೂಡ ನನಗೆ ಜಾಸ್ತಿ ವೈರಲ್ ಆಗಬೇಕು. ಹಾಗಾಗಿ ನಿಮ್ಮಲ್ಲಿ ಹೇಳ್ತಿರೋದು, ನನ್ನ ಶಾರ್ಟ್ ವಿಡಿಯೋ ನೋಡಿ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಾಳೆಯ ವಿಡಿಯೋ ಇದು. ಮತ್ತು ನಾನು ಕರುಗಳನ್ನು ತರಲಿಕ್ಕೆ ಗುಡ್ಡೆಗೆ ಮೇಲ್ಗಡೆ ಹೋಗ್ತಾ ಇದ್ದೇವೆ. ದನ ನೋಡಿ ಮಲಗಿದೆ. ಹಾಗೆ ಕರುಗಳಿಗೆ ಈಗ ನೀರನ್ನೆಲ್ಲ ರೆಡಿ ಮಾಡ್ತಾರೆ, ಆಮೇಲೆ ಕರುಗಳನ್ನು ತರಲಿಕ್ಕೆ ಹೋಗುದು. ನಮ್ಮ ದನ ಕರುಗಳು ಬೈಹುಲ್ಲನ್ನು ತಿನ್ನುವುದಿಲ್ಲ, ಅದಕ್ಕೋಸ್ಕರ ಹುಲ್ಲಲ್ಲಿ ಸ್ವಲ್ಪ ಬೈಹುಲ್ಲನ್ನು ಮಿಕ್ಸ್ ಮಾಡಿ ಹಾಕುದು. ಆವಾಗ ಬೈಹುಲ್ಲನ್ನು ತಿಂತದೆ. ಇವತ್ತು ಸ್ವಲ್ಪ ಬಿಸಿಲಾಗಿ ಖುಷಿಯಾಗ್ತದೆ ಹೊರಗೆ ಬರಲಿಕ್ಕೆ. ಎಷ್ಟು ದಿವಸ ಹೊರಗೆ ಬರುವುದೇ ಬೇಡ ಅಂತ ಆಗ್ತಿತ್ತು, ಅಷ್ಟು ಜೋರು ಮಳೆ ಇತ್ತು. ಇವತ್ತು ನೋಡಿ ಬಿಸಿಲು, ಚೆನ್ನಾಗಿ ಬಿಸಿಲು ನೋಡಿ ನಮ್ಮ ಮುಖಕ್ಕೆ ಬೀಳ್ತಾ ಉಂಟು. ಎಷ್ಟು ದೊಡ್ಡದಾಗಿ ಬೆಳೆಯಿತು, ಮೊನ್ನೆ ಸಣ್ಣದಿತ್ತು. ಕರುಗಳನ್ನು ಇಲ್ಲಿ ಕಟ್ಟಿದ್ದು ಅಷ್ಟು ದೂರ ನೋಡಿ. ಮಿಂಟು ಇಲ್ಲಿದೆ, ಮಿಂಟುವನ್ನು ಬಿಟ್ಟಾಯಿತು. ಚಿಂಟು ಇಲ್ಲಿದೆ. ಒಂದು ಕೊಟ್ಟರು ಜಾನವರ ಮುದ್ದಿನ ಕರು. ಅವರಿಗೆ ತುಂಬ ಇಷ್ಟ ಈ ಕರು ಅಂದರೆ, ಚಿಂಟು ಅಂದರೆ ಆಯಿತು. ಪೆಟ್ಟು ಕೂಡ ಹಾಕ್ತಾರೆ ಅಷ್ಟೇ, ಪೆಟ್ಟು ಕೊಟ್ಟು ಅದನ್ನು ದಾರಿಗೆ ತರುವುದು. ಆದರೆ ತುಂಬ ಇಷ್ಟ ಅವರಿಗೆ ಈ ಕರು ಅಂದರೆ. ತುಂಬ ನೀಟ್ ಆ್ಯಂಡ್ ಕ್ಲೀನ್. ನೋಡಿ ಎಷ್ಟು ಉದ್ದ ಹಗ್ಗ ಹಾಕಿ ಕಟ್ಟುದು. ಇವಾಗ ಎರಡು ಕರುಗಳನ್ನು ಬಿಟ್ಟಾಯಿತು, ಇನ್ನು ಮನೆಗೆ ಹೋಗುದು. ಹೋಗು, ಬೇಗ ಹೋಗು, ದಾರಿ ಗೊತ್ತುಂಟಲ್ಲ, ಹೋಗು.
ಕರುಗಳು ಓಡ್ತಾ ಇವೆ ನೋಡಿ. ನೋಡಿ, ಜಾನ್ ಅವರನ್ನು ಎಳ್ಕೊಂಡು ಓಡ್ತಾ ಇದೆ ಕರು. ಕರುಗಳು ಬರುದು ನೋಡಿ, ಒಮ್ಮೆ ಹಟ್ಟಿಯೊಳಗೆ ಬಂದು ಬಿಡುವ ಅಂತೇಳಿ ಓಡ್ಕೊಂಡು ಬರ್ತಾ ಇದೆ. ಮಿಂಟು ಚಿಂಟು. ಅದರ ಮನೆಯೊಳಗೆ ಬಂದು ಮುಟ್ಟಿತು. ಇನ್ನು ಆರಾಮವಾಗಿ ಮಲಗುದು ಅಲ್ವಾ ಮಿಂಟು? ನೋಡಿ, ಇವತ್ತಿನ ದನದ ಕೆಲಸ ಮುಗೀತು. ಇವತ್ತು ನೋಡಿ ತುಂಬ ಖುಷಿ ಆಗ್ತದೆ, ಒಂಥರ ಬಿಸಿಲು ಬಂದು ನೋಡಲಿಕ್ಕೇ ಖುಷಿ ಆಗ್ತದೆ. ಹತ್ರ ಹತ್ರ ಒಂದು 20 ದಿವಸ ಜಾಸ್ತಿ ಆಯಿತು ಧಾರಾಕಾರ ಮಳೆ ಬಂದು. ಆಮೇಲೆ ಚೆನ್ನಾಗಿರುವ ಬಿಸಿಲು ಅಂದರೆ ಇವತ್ತೇ. ನಿಮಗೆ ಹಿಂದ್ಗಡೆ ಕಾಣಿಸ್ತಿರ್ಬೋದು ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಇವತ್ತು ಬಿಸಿಲು. ಮೋಡ ಎಲ್ಲ ಏನಿಲ್ಲ ಇವಾಗ. ಆವಾಗ ಸ್ವಲ್ಪ ಮೋಡ ಇತ್ತು, ಸ್ವಲ್ಪ ಮಳೆನೂ ಇತ್ತು ಪಿರಿ ಪಿರಿ. ಆದರೆ ಇವಾಗ ಮಳೆನೂ ಇಲ್ಲ, ಏನಿಲ್ಲ.